ಹಾಯ್ ವಿದ್ಯಾರ್ಥಿಗಳೇ, ಇದು ಪೂರಕ ಪರೀಕ್ಷೆ ಟು ಕನ್ನಡ ಪರೀಕ್ಷೆಯಿಂದ ಬರುವಂಥ ಮೋಸ್ಟ್ ಇಂಪಾರ್ಟೆಂಟ್ ಪ್ರಶ್ನೆಗಳನ್ನು ಇಲ್ಲಿ ಕೊಡ್ತಾ ಹೋಗ್ತೇನೆ. ಯಾಕಂದರೆ ಮಿನಿಮಮ್ ಇಪ್ಪತ್ತರಿಂದ ಇಪ್ಪತ್ತೈದು ಮಾರ್ಕ್ಸಿಂದು ರಿಪೀಟ್ ಆಗುವಂತಹ ಒಂದು ಸಂಭವ ಇದೆ. ಯಾಕಂದರೆ ಇದು ಮಾಡೆಲ್ ಕ್ವಶನ್ ಪೇಪರಲ್ಲೇ ರಿಪೀಟ್ ಆಗುವಂಥ ಸಂಭವ ತುಂಬ ಇದೆ. ಇಪ್ಪತ್ತರಿಂದ ಇಪ್ಪತ್ತೈದು ಮಾರ್ಕ್ಸಿಂದ ಬರುತ್ತೆ. ಬನ್ನಿ ಹಾಗಾದರೆ ನೋಡೋಣ ಬನ್ನಿ. ಇದರ ಜೊತೆಗೆ ಎಲ್ಲವೂ ಕೂಡ ಓದಿ, ಇದನ್ನು ಮಾತ್ರ ಮಿಸ್ ಮಾಡಿದರೆ ನೀವು ಭಾಳ ಕಷ್ಟಪಡಬೇಕಾಗುತ್ತೆ. ಬನ್ನಿ ನೋಡಿ, ಸೌಮಿತ್ರಿ ಅಂದರೆ ಯಾರು? ಇದೊಂದು ಪ್ರಶ್ನೆ ತುಂಬ ಇಂಪಾರ್ಟೆಂಟ್ ಬರುತ್ತೆ, ನೆನ್ಪಿಟ್ಟುಕೊಂಡ್ರೆ. ಇನ್ನೊಂದು ಯಮಸುತ ರಂಗರು ವಿಹೇನೆ ಧರ್ಮ, ಇದು ಒಂದು ತುಂಬ ಪ್ರಶ್ನೆ ಇಂಪಾರ್ಟೆಂಟ್ ಇದು, ಓಕೆನಾ? ನೆಕ್ಸ್ಟ್, ದನಗಳಿಗೆ ಏನಿಲ್ಲ ಎಂದು ಕವಯಿತ್ರಿ ಹೇಳುತ್ತಾರೆ, ಇದು ಒಂದು ಕೂಡ ಬರುತ್ತೆ. ನೆಕ್ಸ್ಟು, ಕ್ರಿಸ್ಮಸ್ ಸಂದರ್ಭದಲ್ಲಿ ಹತ್ತಿ ಯಾವ ಕೆಲಸ ಮಾಡಿದೆ, ಇದು ಒಂದು ಕೂಡ ತುಂಬ ಇಂಪಾರ್ಟೆಂಟ್ ಪ್ರಶ್ನೆ ಇದು. ನೆಕ್ಸ್ಟ್ ಇದೊಂದು ಪ್ರಶ್ನೆ ಬಂದರೂ ಬರ್ಬೋದು, ಅಂದರೆ ದುರ್ಗಪ್ಪ ಏನನ್ನು ಕೇಳಿ ಪಡೆಯಲು ಬಂದಿದ್ದನು, ಇದು ಒಂದು ಕೂಡ ತುಂಬ ಇಂಪಾರ್ಟೆಂಟ್. ನೆಕ್ಸ್ಟು, ಟೆಲಿಫೋನ್ ಕಂಬದ ಮೇಲೆ ಮೃತನಾದ ಲೈನ್ಮನ್ ಯಾರು, ಇದು ಕೂಡ ತುಂಬ ಇಂಪಾರ್ಟೆಂಟ್ ಪ್ರಶ್ನೆ. ನೆಕ್ಸ್ಟ್, ಇಲ್ಲಿ ಬಿಟ್ಟ ಸ್ಥಳ ಸರಿಯಾದ ಉತ್ತರಗಳನ್ನು ಬರೆಯಿರಿ. ಈ ಬಿಟ್ಟ ಸ್ಥಳದಲ್ಲಿ ಹಬ್ಬ ಬಂದರೆ ನಿಮಗೆ ಕೇಳ್ಬೋದು ಯಾವುದು ಅಂದರೆ ಇಲ್ಲಿ ತುಂಬ ಇಂಪಾರ್ಟೆಂಟ್. ಅಬ್ದುಲ್ ಕಲಾಂ ಅವರ ಪ್ರಕಾರ ಭೂಮಿಯ ಮೇಲಿನ ಮೊದಲ ವಿಜ್ಞಾನಿ ಯಾರು, ಇದು ಒಂದು ಕೇಳ್ತಾರೆ, ನೆನಪಿಟ್ಕೊಡ್ರಿ. ನೆಕ್ಸ್ಟು, ನಮ್ಮ ದೇಶದಲ್ಲಿ ಕಿಲವಾಗಿ ಹೋದ ಧರ್ಮ ಯಾವುದು, ಇದೊಂದು ಕೇಳ್ತಾರೆ. ಇದು ತುಂಬ ಇಂಪಾರ್ಟೆಂಟ್ ಎರಡು ಪ್ರಶ್ನೆ, ಹೊಂದಿಸಿ ಬರೆಯಿರಿ. ಇದ್ರ ಜೊತೆಗೆ ನೀವು ಬೇರೆದನ್ನು ಓದಲೇಬೇಕಾಗತ್ತೆ, ಓಕೆನಾ? ನೆಕ್ಸ್ಟ್, ಹೊಂದಿಸಿ ಬರೆಯಲಿ ತುಂಬ ಇಂಪಾರ್ಟೆಂಟ್. ಅಂಬಿಕಾತನಯ ದತ್ತ ಇದೊಂದು ಕೂಡ ಬರ್ತದೆ, ಜಿ ಎಸ್ ಶಿವರುದ್ರಪ್ಪ ಮತ್ತು ಹಬ್ಬಲಿಯವರ ರಸಬಳ್ಳಿ, ಇವು ಕೂಡ ಮೂರು ಕೂಡ ತುಂಬ ಇಂಪಾರ್ಟೆಂಟ್, ನಿಮ್ಮ ಹೊಂದಿಸಿ ಬರೆಯಿರಿ, ಬಂದೇ ಬರ್ತದೆ. ನೆಕ್ಸ್ಟ್, ಯಾವುದಾದ್ರೂ ಮೂರು ಪ್ರಶ್ನೆಗಳಿಗೆ ಎರಡು ಮೂರು ವಾಕ್ಯಗಳಲ್ಲಿ ಉತ್ತರಿಸಿ. ಅಂದರೆ ಇಲ್ಲಿ ಮುಖ್ಯವಾಗಿ ಎರಡು ಅಂಕದ ಪ್ರಶ್ನೆಗಳಿಗೆ ತುಂಬ ಇಂಪಾರ್ಟೆಂಟ್. ಇದರಲ್ಲಿ ಪ್ರಶ್ನೆ ಯಾವುದು ಅಂದರೆ ಕವಿ ಬೇಂದ್ರೆ ಬಾಳಿನ ಬಗ್ಗೆ ಕೊಡುವ ಸಂದೇಶವೇನು, ಇದೊಂದು. ಶಿಲುಬೆಗೇರಿಸಿದವರ ಗುಣಗಳು ಇಂದು ಯಾವ ವೇಷ ತಾಳಿವೆ, ಇದು ಎರಡು ತುಂಬ ಇಂಪಾರ್ಟೆಂಟ್ ಪ್ರಶ್ನೆಗಳು. ನೆಕ್ಸ್ಟು, ಇಲ್ಲಿ ಎರಡು ಅಂಕದ ಪ್ರಶ್ನೆಗಳಿಗೆ ಬನ್ನಿ ನೋಡೋಣ. ಬ್ರಿಟಿಷರು ಬರುವ ಮೊದಲು ವಾಲ್ಫರೇನ ಸೊಬಗನ್ನು ವರ್ಣಿಸಿ, ಇದೊಂದು ತುಂಬ ಇಂಪಾರ್ಟೆಂಟ್ ಪ್ರಶ್ನೆ, ಇದೊಂದು ಕೇಳ್ತಾರೆ. ನೆಕ್ಸ್ಟು, ಸುದಿಯ ಸೂರಪ್ಪನಾದ ಬರವಣ್ಣ ಗೊಂಬೆಯನ್ನು ಹೇಗೆ ವರ್ಣಿಸುತ್ತಾನೆ, ಇದು ಒಂದು ಪ್ರಶ್ನೆ ತುಂಬ ಇಂಪಾರ್ಟೆಂಟ್ ಕೇಳ್ತಾರೆ, ಓಕೆನಾ? ನೆಕ್ಸ್ಟ್, ಯಾವುದಾದ್ರೂ ಇಲ್ಲಿ ಮೂರು ಪ್ರಶ್ನೆ ಮೂರು ಅಂಕದ ಪ್ರಶ್ನೆಗಳಿಗೆ ತುಂಬ ಇಂಪಾರ್ಟೆಂಟ್ ಯಾವುದು ಅಂದರೆ ಫಾರೆಸ್ಟ್ ಡಿಪಾರ್ಟ್ಮೆಂಟಿನ ಒಂದು ನಂಬರ್ ಒನ್ ಎನಿಮಿಗಳು ಯಾರು, ಇದೊಂದು ಕೇಳ್ತಾರೆ. ಕೃಷ್ಣೇಗೌಡರ ಆನೆ ಹುಟ್ಟಿ ಬೆಳೆದ ಬಗೆ ಹೇಗೆ, ಇದು ಎರಡು ಪ್ರಶ್ನೆಗಳು ತುಂಬ ಇಂಪಾರ್ಟೆಂಟ್, ಓದ್ಕೊಳ್ಬೇಕು ನೀವು. ನೀವು ಓದು ಓದುವಂಥ ಒಂದು ತೇರಿಯಲ್ಲೇ ಇವು ಕೂಡ ತುಂಬ ಇಂಪಾರ್ಟೆಂಟ್ಗಳನ್ನು ಓದಬೇಕು. ನೆಕ್ಸ್ಟ್, ಮಾತೆ ಮರೆತು ಹೋಗಿದೆ ಕಣೆ, ಇದು ಒಂದು ತುಂಬ ಇಂಪಾರ್ಟೆಂಟ್. ಕುಳಿತು ಕೆಮ್ಮುವ ಪ್ರಾಣಿ, ಇದು ಒಂದು ತುಂಬ ಇಂಪಾರ್ಟೆಂಟ್ ಸಂದರ್ಭದೊಡನೆ. ಓಕೆ, ನೆಕ್ಸ್ಟ್ ಇಲ್ಲಿ ಇಂಪಾರ್ಟೆಂಟ್ ಮೂರು ಅಂಕದ ಪ್ರಶ್ನೆಗಳು. ಭಗವಂತನ ಸೃಷ್ಟಿಯಲ್ಲಿ ಇರುವವರೆಲ್ಲ ಆತನ ಬಂಧುಗಳೇ. ನೆಕ್ಸ್ಟ್, ಕಂಬದ ಮೇಲೆ ಯಾಕೋ ಕೈಲಾಸ ಕಂಡ ಹಾಗೆ ಇದೆಯಲ್ಲ, ಇವು ಇದು ಇದು ಎರಡು ಪ್ರಶ್ನೆಗಳನ್ನು ತುಂಬ ಇಂಪಾರ್ಟೆಂಟ್ ಓದ್ಕೊಡ್ರಿ. ನೆಕ್ಸ್ಟು ನಾಲ್ಕು ಅಂಕದ ಪ್ರಶ್ನೆಗಳು ಬಂದವರು ಬರೋಣ. ರಕ್ಷಿಸಬೇಕಾದವರೇ ಭಕ್ಷಕರಾದರೆ ಒದಗುವ ವಿಘಟನೆಯನ್ನು ಬಸವಣ್ಣನವರು ಹೇಗೆ ಚಿತ್ರಿಸಿದ್ದಾರೆ, ಇದೊಂದು ಪ್ರಶ್ನೆ ತುಂಬ ಇಂಪಾರ್ಟೆಂಟ್ ಬರುತ್ತೆ. ದ್ರೌಪದಿ ಅವಮಾನಕ್ಕೊಳಗಾದ ಮೂರು ಪ್ರಸಂಗಗಳನ್ನು ವಿವರಿಸಿ, ಇದೊಂದು ಕೂಡ ತುಂಬ ಇಂಪಾರ್ಟೆಂಟ್ ಪ್ರಶ್ನೆ ಬರುತ್ತೆ. ನೆಕ್ಸ್ಟ್, ಇಲ್ಲಿ ನಾಲ್ಕು ಅಂಕದ ಸೀತಾ ಎಂಬ ಗೆಳತಿಯ ಗುಣ ಸ್ವಭಾವವನ್ನು ಲೇಖಕಿ ಹೇಗೆ ಚಿತ್ರಿಸಿದ್ದಾರೆ, ಇದು ಒಂದು ಕೂಡ ತುಂಬ ಇಂಪಾರ್ಟೆಂಟ್. ಕೃಷ್ಣೇಗೌಡರ ಆನೆ ಹುಟ್ಟಿ ಬೆಳೆದ ಬಗೆಯನ್ನು ವಿವರಿಸಿರಿ, ಅದು ಪೇಟೆಯಲ್ಲಿ ಏನು ಮಾಡುತ್ತಿತ್ತು. ಇದು ಇಷ್ಟು ಪ್ರಶ್ನೆಗಳನ್ನು ನೀವು ಕರೆಕ್ಟಾಗಿ ಓದ್ಕೊಳ್ಬೇಕಾಗುತ್ತೆ. ನೆಕ್ಸ್ಟು ನಾಲ್ಕಕ್ಕೆ ಸೂಚಿ ಅನುಗುಣವಾಗಿ ಬರೀಬೇಕು. ಇಲ್ಲಿ ನೋಡಿ, ಕೆಳಗಿನ ಪ್ರಶ್ನೆ ಯಾವುದಾದ್ರು ನಾಲ್ಕಕ್ಕೆ ಕೆಳಗಿನ ಎರಡು ಪದಗಳಿಗೆ ನಾನಾರ್ಥಗಳನ್ನು ಬರೀರಿ. ಅಂದರೆ ಇಲ್ಲಿ ತುಂಬ ಇಂಪಾರ್ಟೆಂಟ್ ಗ್ರಾಮರ್ಗಳಿಗೆ ನೀವು ಸರಿಯಾಗಿ ಆಳವಾಗಿ ಸ್ಟಡಿ ಮಾಡ್ಕೊಳ್ಬೇಕಾಗುತ್ತೆ. ನಾನು ಇಲ್ಲಿ ಕ್ವಶನ್ಸ್ಗಳನ್ನು ಮಾತ್ರ ನಿಮಗೆ ಇಂಪಾರ್ಟೆಂಟಾಗಿ ಕೊಟ್ಟಿದ್ದೇನೆ. ಇಷ್ಟು ನೀವು ಸರಿಯಾಗಿ ಸ್ಟಡಿ ಮಾಡಿಬಿಟ್ರೆ ಸಾಕು. ಇನ್ನೊಂದು ಯಾವುದಾದ್ರೂ ಪತ್ರ ಬರೆಯೋದು, ಪತ್ರವನ್ನು ಕರೆಕ್ಟಾಗಿ ಮೆಥಡ್ ನೀವು ಉಪಯೋಗಿಸ್ಕೊಂಡ್ಬಿಟ್ರೆ ಆರಾಮಾಗಿ ನಾಲ್ಕು ಮಾರ್ಕ್ಸ್ ಸಿಗುತ್ತೆ. ಇದು ತುಂಬ ಇಂಪಾರ್ಟೆಂಟ್. ಇಷ್ಟು ಕರೆಕ್ಟಾಗಿ ಓದ್ಕೊಳ್ರಿ, ನಿಮ್ಮ ಫ್ರೆಂಡ್ಸಿಗೆ ಶೇರ್ ಮಾಡಿ, ಹಾಗೆ ನನ್ನ ಒಂದು ಚಾನಲನ್ನು ಸಬ್ಸ್ಕ್ರೈಬ್.